ಇವತ್ತು Mulbagal ತಾಲೂಕಿನ Nangali ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯನ್ನ ಪ್ರೌಢಶಾಲೆಗೆ ಉನ್ನತೀಕರಿಸಬೇಕಂತ ಹೇಳ್ಬಿಟ್ಟು ನಾವು ಸುಮಾರು ಸಲ ನಾವು ಮನವಿ ಪತ್ರಗಳನ್ನ, ಮನವಿಯನ್ನ ನೀಡಿದ್ವಿ. 9, 10ನೇ ತರಗತಿ ಇಲ್ಲಿ ಪ್ರಾರಂಭಿಸಬೇಕು ಅಂತ ಹೇಳ್ಬಿಟ್ಟು. ಆದ್ರಿಂದ ಒಂದು ಸರ್ಕಾರದಿಂದ ಮತ್ತೆ ನಮ್ಮ ಜಿಲ್ಲಾ ಅಧಿಕಾರಿಗಳಿಂದ ಸ್ಪಂದನೆ, ಸರಿಯಾದ ರೀತಿಯಾದ ಸ್ಪಂದನೆ ಬರ್ದಿರೋಂಥ ಕಾರಣದಿಂದ ಇವತ್ತು ಹೆದ್ದಾರಿ ಬಂದ್ ಮಾಡ್ಬೇಕು ಅನ್ಕೊಂಡ್ವಿ. ಆದ್ರೆ ಅಧಿಕಾರಿಗಳು ಸಹ ಸಮಯಕ್ಕೆ ಸ್ಪಂದಿಸದಿರೋ ಕಾರಣ ನಾವು ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾವು ಬಂದಾಗ ನಮ್ಮ ಪೊಲೀಸ್ ಅಧಿಕಾರಿಗಳಾದಂತ ಸತೀಶ್ ಸರ್ ಮತ್ತೆ ಅರ್ಜುನ್ ಸರ್ ಎಲ್ಲ ಇಟ್ಕೊಂಡು, ಬೇಡ, ಇದು ಸಾರ್ವಜನಿಕರಿಗೆ ತೊಂದರೆ ಆಗುವಂತ ವಿಚಾರಗಳಿಗೆ ನೀವು ಇದು ಮಾಡಬೇಡಿ, ಇದು ಒಂದು ಒಳ್ಳೆಯ ಕೆಲಸ ಮಾಡ್ತಿದ್ದೀರಾ, ಒಂದು ಸಾವಿರಾರು ಜನ ಮಕ್ಕಳಿಗೆ ಅನುಕೂಲವಾಗುವಂತ ಕೆಲಸಗಳನ್ನ ಮಾಡ್ತಿದ್ದೀರಾ, ದಯವಿಟ್ಟು ನಾವು ಸಾರ್ವಜನಿಕರಿಗೆ ನಾವು ತೊಂದರೆ ಕೊಡೋದು ಬೇಡ ಅಂತ ಹೇಳಿ ಅವರನ್ನ DDPI ಅವ್ರನ್ನ ಮತ್ತೆ DDPI Krishnamurthy sir ಅವ್ರನ್ನ ಮತ್ತೆ BEO Gangaramaiah sir ಅವ್ರನ್ನ ನಮ್ಮ ಪೊಲೀಸ್ ಠಾಣೆಗೆ, Nangali ಪೊಲೀಸ್ ಠಾಣೆಗೆ ಕರೆಸಿ ನಮ್ಮ ಸಮಸ್ಯೆಯನ್ನ ಅವ್ರಿಗೆ ಮನದಟ್ಟು ಮಾಡಿ ನಾವು ಮನವಿ ಕೊಟ್ಟಿದ್ದೇವೆ. ಅದೇ ರೀತಿ ನಮ್ಮ ಪೊಲೀಸ್ ಇಲಾಖೆಯವರು ಸಹ ಇದೊಂದು ಮಾಡ್ಕೊಡ್ಬೇಕು, ಇದೊಂದು ಒಳ್ಳೆ ರೀತಿಯಾದಂತ ಹೋರಾಟ, ಇದಕ್ಕೆ ಸ್ಪಂದಿಸಬೇಕು ಅಂತ ಹೇಳಿ ಅವರು ಸಹ ಅವ್ರ ಮೇಲೆ ಒತ್ತಡ ಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ 9ನೇ ತರಗತಿ ಮತ್ತು 10ನೇ ತರಗತಿ ನಮ್ಮ Nangali ಶಾಲೆಯಲ್ಲಿ ಪ್ರಾರಂಭಿಸುತ್ತಾರೆ ಅಂತ ಭರವಸೆಯಿಂದ ಇವತ್ತಿನ ಒಂದು ಕಾಲ್ನಡಿಗೆ ಜಾಥಾ ಆಗಿರ್ಬೋದು ಮತ್ತೆ ಹೆದ್ದಾರಿ ಬಂದ್ ಮಾಡೋದನ್ನ ನಾವು ಇಲ್ಲಿಗೆ ಮುಕ್ತಾಯಗೊಳಿಸಿದೀವಿ. ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಭರವಸೆಯಿಂದ ಇದ್ದೀವಿ.